ನಮಸ್ತೆ ಸ್ನೇಹಿತರೆ. ಆ, ಸ್ನೇಹಿತರೆ, ಇವತ್ತು ತುಂಬ ಇಂಪಾರ್ಟೆಂಟ್ ವಿಚಾರನ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ಲಿಕ್ಕೆ ಹೊರಟಿದ್ದೀನಿ. ಆ, ನಮ್ಮ ದೇಶದ ಒಂದು ಬಹುದೊಡ್ಡ ಸಮಸ್ಯೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ, ಏನು ಅಂತಂದ್ರೆ, ನಾವಿವತ್ತು ನೋಡ್ತಾ ಇದ್ದೀವಿ, ತುಂಬ ಜನ ಬೇರೆ ಬೇರೆ ಕಾಯಿಲೆಗಳು ಬಂದು ಅಥವಾ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಂದ ನಾವು ಬಳಲ್ತಾ ಇದ್ದೀವಿ, ನಿಜನಾ? ಅದರಲ್ಲೂ ಸ್ಪೆಷಲಿ ನಮ್ಮ ದೇಶದಲ್ಲಿ ನಾವು ಮಾತಾಡೋದಾದ್ರೆ ಆ, ಏನು ಸಕ್ಕರೆ ಕಾಯಿಲೆ ಆಗಿರಬಹುದು, ಬಿ ಪಿ ಪೇಷಂಟ್ಸ್ಗಳಾಗಿರ್ಬಹುದು, ಅದ್ರ ಜೊತೆಗೆ ಫ್ಯಾಟಿ ಲಿವರ್ ಆಗಿರ್ಬೋದು, ಹಾರ್ಟ್ ರಿಲೇಟೆಡ್ ಸಮಸ್ಯೆ ಆಗಿರ್ಬೋದು, ಕಿಡ್ನಿ ರಿಲೇಟೆಡ್ ಸಮಸ್ಯೆ ಆಗಿರ್ಬೋದು, ಈ ರೀತಿ ತುಂಬಾ ಸಮಸ್ಯೆಗಳು ಬರ್ತಾ ಇದೆ. ಅದರಲ್ಲೂ ಈ ಜಾಯಿಂಟ್ ಪೈನ್ ಆಗಿರಬಹುದು, ಹೌದಲ್ವಾ? ಆ, ಇವೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಮೇಜರ್ ಕಾರಣ ನಮ್ಮ ದೇಶದಲ್ಲಿ ಸ್ನೇಹಿತರೆ, ಆಲ್ಮೋಸ್ಟ್ ಶೇಕಡ ಅರವತ್ತರಿಂದ ಶೇಕಡ ಎಪ್ಪತ್ತು ಪರ್ಸೆಂಟ್ ಜನ ಇವತ್ತು ಬೊಜ್ಜಿನ ಸಮಸ್ಯೆಯಿಂದ ಇವೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ಫೇಸ್ ಮಾಡ್ತಿರುವಂಥದ್ದು. ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ ಬೊಜ್ಜಿನ ಸಮಸ್ಯೆ ಜಾಸ್ತಿ ಇದೆ. ಬೊಜ್ಜು ಅಂತ ಅಂದ್ರೆ ನಿಮ್ಗೆ ಗೊತ್ತಿದೆ, ಏನು ತೂಕ ಜಾಸ್ತಿ ಆಗಿರುವಂಥದ್ದು, ಹೌದಲ್ವಾ? ಆ, ಹಾಗಾಗಿ ಇವತ್ತು ಆ ಒಂದು ತೂಕ ಜಾಸ್ತಿ ಆಗಿರೋದ್ರಿಂದ ಇವೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಹಾಗಾಗಿ ಮೇಜರ್ ಆಗಿ ನಾವು ಫೋಕಸ್ ಮಾಡಬೇಕಾಗಿರುವಂಥದ್ದು ಬೇರೆ ಕಾಯಿಲೆಗಳನ್ನ, ಬೇರೆ ಆರೋಗ್ಯ ಸಮಸ್ಯೆಗಳನ್ನ ನಾವು ಕ್ಯೂರ್ ಮಾಡ್ಕೊಂತೀವಿ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನಾವು ಫೋಕಸ್ ಮಾಡಬೇಕಾಗಿರುವಂಥದ್ದು ನಮ್ಮ ಐಡಿಯಲ್ ವೆಯ್ಟ್, ಐಡಿಯಲ್ ತೂಕ. ಆ, ಅಂದ್ರೆ ಆ, ಪ್ರತಿಯೊಬ್ಬ ವ್ಯಕ್ತಿಗೂ, ಮನುಷ್ಯನಿಗೂ ಅವರದೇ ಆದಂಥ ಏಜ್ಗೆ, ಅವರದೇ ಆದಂಥ ಹೈಟ್ಗೆ, ಎತ್ತರಕ್ಕೆ ತಕ್ಕಂತೆ ಅವ್ರದೇ ಆದಂಥ ಬಾಡಿ ಇಷ್ಟು ವೆಯ್ಟ್ ಇರಬೇಕು ಅಂತ ಇರುತ್ತೆ. ಅದನ್ನ ನಾವು ಐಡಿಯಲ್ ವೆಯ್ಟ್ ಅಂತ ಹೇಳ್ತೀವಿ. ಆದ್ರೆ ಇವತ್ತೇನಾಗಿದೆ, ನಮ್ಮ ಹೈಟು ನಮ್ಮ ಏಜ್ಗೆ ತಕ್ಕಂತೆ ಹೈ ವೆಯ್ಟ್ ಇರೋದಕ್ಕಿಂತ ಹೆಚ್ಚು ವೆಯ್ಟ್ ನಾವ್ ಇರ್ತೀವಿ. ಹಾಗಾಗಿ ಇವೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಆ, ಇವತ್ತು ಆ, ತುಂಬಾ ಖುಷಿ ಜೊತೆಗೆ ತುಂಬಾ ಹೆಮ್ಮೆ ಆಗುವಂಥದ್ದು ಸ್ನೇಹಿತರೆ, ಆ, ನಮ್ಮ ಒಂದು ಮೋದಿ ಕೇರ್ ಸಂಸ್ಥೆನಲ್ಲಿ ಈ ತೂಕನ ಯಾರು ಒಬೇಸ್ ಅಂದ್ರೆ ಹೆಚ್ಚು ತೂಕ ಇದ್ದಾರೋ, ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಿದಾರೋ ಅವರೆಲ್ಲರೂ ಕೂಡ ಒಂದು ಐಡಿಯಲ್ ವೆಯ್ಟ್ ಅನ್ನ ಆ, ಮಾಡ್ಕೊಳ್ಳೋದಕ್ಕೆ, ಸ್ಲಿಮ್ ಫಿಟ್ ಆಗ್ಲಿಕ್ಕೆ ಅವ್ರಿಗೆಲ್ಲರಿಗೂ ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಆ, ಇವತ್ತು ನಾನು ಕೂಡ ಆ, ಈ ಒಂದು ಪ್ರಾಡಕ್ಟ್ ಅನ್ನು ಆಲ್ಮೋಸ್ಟ್ ಒಂದು ವರ್ಷದಿಂದ, ಕಳೆದ ಒಂದು ವರ್ಷದಿಂದ ಯೂಸ್ ಮಾಡಿ best of the best result. ಸ್ನೇಹಿತರೆ, ನಾನು ತೊಂಬತ್ತೆಂಟು ಕೆ ಜಿ ಅಂದ್ರೆ ಆಲ್ಮೋಸ್ಟ್ ಎರಡು ಕೆ ಜಿ ಕಡಿಮೆ ಒಂದು ಕ್ವಿಂಟಲ್ಗೆ ವೆಯ್ಟ್ ಇದ್ದಿದ್ದು ನಂದು ಆ, ಒಂದು ವರ್ಷಕ್ಕಿಂತ ಮೊದಲು. ಆದರೆ ಈಗ ಆ, ಈ ಒಂದು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಆಲ್ಮೋಸ್ಟ್ ಸೆವೆಂಟಿ ತ್ರೀ ಕಿಲೋಸ್, ಎಪ್ಪತ್ಮೂರು ಕೆ ಜಿ ಈಗಿದ್ದೀನಿ. ಅಲ್ಲಿಗೆ ಆಲ್ಮೋಸ್ಟ್ ಇಪ್ಪತ್ತೈದು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ ಈ ಪ್ರಾಡಕ್ಟ್ ಮುಖಾಂತರ. ಆ, ನನಗೂ ಕೂಡ ತುಂಬಾ ಆರೋಗ್ಯ ಸಮಸ್ಯೆಗಳು ಬರ್ತಾ ಇತ್ತು, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು. ಆದರೆ ಇವತ್ತು ಎಲ್ಲ ಆರೋಗ್ಯ ಸಮಸ್ಯೆಗಳು ಇಲ್ದಂಗೆ ಆರಾಮಾಗಿ ಆರೋಗ್ಯವಾಗಿದ್ದೀನಿ ಅಂತ ಅಂದ್ರೆ ಅದಕ್ಕೆ ಕಾರಣ ಮೇಜರ್ ಆಗಿ ಈ ಒಂದು ಪ್ರಾಡಕ್ಟ್ಗಳು ಸ್ನೇಹಿತರೆ. ಅದರಲ್ಲಿ first one Shape Shift fat burner capsule ಅಂತೇಳಿ ಸ್ನೇಹಿತರೆ, ನಮ್ಮ ಬಾಡಿಲಿರುವಂಥ ಒಂದು ಫ್ಯಾಟ್ ಅನ್ನ ಬರ್ನ್ ಮಾಡೋದಕ್ಕೆ ಸಪೋರ್ಟ್ ಮಾಡುವಂಥ ಒಂದು ಕ್ಯಾಪ್ಸೂಲ್. ಪ್ರತಿನಿತ್ಯ ದಿನಕ್ಕೆ ಒಂದು ಕ್ಯಾಪ್ಸೂಲ್ ಅನ್ನ ತಗೋಬೇಕಾಗುತ್ತೆ ಬೆಳಗ್ಗೆ ಆ, ಖಾಲಿ ಹೊಟ್ಟೆನಲ್ಲಿ. ಅದಾದ್ಮೇಲೆ next one of my favourite product Shape Shift fat burner premix ಅಂತೇಳಿ. ಸ್ನೇಹಿತರೆ, ನಾವು ಕೇಳಿರ್ತೀವಿ ಗ್ರೀನ್ ಟೀ ಅಥವಾ ಕುಡಿದಿರ್ತೀವಿ. ಆ, ಆ ರೀತಿನೇ ಒಂದು ಬೆಸ್ಟ್ ಫ್ಲೇವರ್ ಅಲ್ಲಿ ಆ, ತುಂಬಾ ಟೇಸ್ಟ್ ವಿಚಾರವಾಗಿ ತುಂಬಾ ಅದ್ಭುತವಾಗಿದೆ. ಆ, ಈ ಒಂದು ಪ್ರಿಮಿಕ್ಸು ಆಲ್ಮೋಸ್ಟ್ ಗ್ರೀನ್ ಟೀ ತರಾನೇ ಅಂತ ಹೇಳ್ಬೋದು. ಆ, ಇದು ನಮ್ಮ ಬಾಡಿಲಿರುವಂತಹ ಒಂದು ಫ್ಯಾಟ್ ಅನ್ನ ಬರ್ನ್ ಮಾಡೋದಕ್ಕೆ ನಮಗೆಲ್ಲರಿಗೂ ಕೂಡ ಸಪೋರ್ಟ್ ಮಾಡುವಂತ ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಆ, ಅದ್ರ ಜೊತೆಗೆ ಮೇಜರ್ ಆಗಿ ನಾವೆಲ್ಲರೂ ಕೂಡ ಕ್ಯಾಲೋರಿ ಜಾಸ್ತಿ ಅಂದ್ರೆ ನಾವು ನಮ್ಮ ಬಾಡಿಗೆ ಬೇಕಾಗಿರುವಂಥ ಕ್ಯಾಲೋರಿಗಿನ್ನ ಹೆಚ್ಚು ಕ್ಯಾಲೋರಿ ತಗೊಂಡು ಅದೆಲ್ಲವೂ ಕೂಡ ನಮ್ಮ ಬಾಡಿನಲ್ಲಿ ಸ್ಟಾಕ್ ಆಗಿ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ಸ್ಟಾಕ್ ಆಗಿದೆ. ಆದರೆ ಅದೆಲ್ಲದನ್ನು ಕೂಡ ಕರಗಿಸೋದಕ್ಕೆ ಆ ಪ್ರಾಡಕ್ಟ್ ಸಪೋರ್ಟ್ ಮಾಡುತ್ತೆ. ಈಗ ಕಡಿಮೆ ಕ್ಯಾಲೋರಿ ನಾವೆಷ್ಟೇ, ಅದರಲ್ಲೂ ಸ್ಪೆಷಲಿ ನಮ್ಮ ಭಾರತೀಯರು ನಾವೆಲ್ಲ ಏನು ಮಾಡ್ತೀವಿ ಅಂತ ಅಂದ್ರೆ ಕಾರ್ಬೋಹೈಡ್ರೇಟ್ ಅನ್ನ ಜಾಸ್ತಿ ತಿಂತೀವಿ. ಕಾರ್ಬೋಹೈಡ್ರೇಟ್ ಜಾಸ್ತಿ ತಿನ್ನೋದ್ರಿಂದ ಕ್ಯಾಲೋರಿ ಜಾಸ್ತಿ ಆಗುತ್ತೆ, ಅದೆಲ್ಲವೂ ಕೂಡ ಸ್ಟೋರೇಜ್ ಆಗುತ್ತೆ. ಹಾಗಾಗಿ ಕಡಿಮೆ ಕ್ಯಾಲೋರಿಗೋಸ್ಕರ ನಮ್ಮಲ್ಲಿ meal replacement, shape shift meal replacement ಅಂತೇಳಿ ಒಂದು ಅದ್ಭುತವಾದಂಥ ಒಂದು ಪ್ರಾಡಕ್ಟ್ ಅನ್ನ ಪೌಡರ್ ರೂಪದಲ್ಲಿ ಕೊಟ್ಟಿರುವಂಥದ್ದು. ಇದು ನಾವು ಹಾಲಿನ ಜೊತೆ ಮಿಕ್ಸ್ ಮಾಡಿ ತಗೊಳ್ಳುವಂಥದ್ದು ಸ್ನೇಹಿತರೆ. ನಮಗೆ ಇದ್ರ ಜೊತೆ ಇನ್ನೂ ಪ್ರೋಟೀನ್ ಎಕ್ಸ್ಟ್ರಾ ಇನ್ನೂ ಬೇಕು ಅನ್ನೋದಾದ್ರೆ ಎಕ್ಸ್ಟ್ರಾ ಅಡಿಷನಲ್ ನಾವು ಪ್ರೋಟೀನ್ ಅನ್ನ ಪ್ಲಾಂಟ್ ಬೇಸ್ಡ್ ಬೇಸ್ಡ್ ಪ್ರೋಟೀನ್ ಬರುತ್ತೆ, ಅದನ್ನ ಆಡ್ ಮಾಡ್ಕೊಂಡು ತಗೋಬಹುದು. ವೆಯ್ಟ್ ಲಾಸ್ ಮಾಡಲಿಕ್ಕೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಒಂದು ಬೆಸ್ಟ್ ಮೀಲ್ ರಿಪ್ಲೇಸ್ಮೆಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ನಮ್ಮ ಬಾಡಿಗೆ ಬೇಕಾಗಿರುವಂಥ ಆಲ್ಮೋಸ್ಟು ವಿಟಮಿನ್ಸು, ಮಿನರಲ್ಸು, ಜೊತೆಗೆ ಏನು ಕ್ಯಾಲೋರಿ, ಎಷ್ಟು ಕ್ಯಾಲೋರಿ ಬೇಕಾಗಿದೆಯೋ ಅದೆಲ್ಲವೂ ಕೂಡ ಅದರಲ್ಲಿ ಆಲ್ಮೋಸ್ಟ್ ಇರುತ್ತೆ. ಅದನ್ನ ನಾವು ನಮ್ಮ ಊಟದ ಬದಲಿ ನಾವು ಅದನ್ನು ತಗೊಂತೀವಿ. ಕೆಲವರೆಲ್ಲ ಊಟ ಬಿಟ್ಟು ನಾವು ಅದನ್ನು ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟು ಅದು ಇದು ಅಂತ ಹೇಳಿ ಹೇಳ್ತಾರೆ. ಆದರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಸ್ನೇಹಿತರೆ. ಒಂದು ಬೆಸ್ಟ್ ಕ್ವಾಲಿಟಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ದಲೇ ಇರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು ಮೀಲ್ ರಿಪ್ಲೇಸ್ಮೆಂಟು. ಅದನ್ನು ನಾವು ನಮ್ಮ ಊಟದ ಬದಲು ಸ್ಪೆಷಲಿ ಬೆಳಗ್ಗೆ ತಿಂಡಿ ಮತ್ತು ರಾತ್ರಿ ಊಟನ ಬಿಟ್ಟು ಆ ಒಂದು ಟೂ ಟೈಮ್ಸಲ್ಲೂ ಆ ಒಂದು ಮೀಲ್ ರಿಪ್ಲೇಸ್ಮೆಂಟ್ ಅಂತ ತಗೊಳ್ಳೋದ್ರಿಂದ ನಾವು ವೆಯ್ಟನ್ನು ಕಡಿಮೆ ಮಾಡ್ಬೋದು. ಇನ್ನು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋರು ಅಂದರೆ ಕೆಲವರು ನಾವು ಈಗ ಸದ್ಯಕ್ಕೆ ಇಷ್ಟಿದ್ದೀನಿ ಸರ್ ನಾನು, ಅಥವಾ ವೆಯ್ಟನ್ನು ನಾನು ಜಾಸ್ತಿ ಆಗಬಾರ್ದು, ಇಷ್ಟರಲ್ಲೇ ನಾನು ಮೇಂಟೈನ್ ಮಾಡಬೇಕು ಅನ್ನೋದಾದರೆ ನಾವು ಒನ್ ಟೈಮಲ್ಲಿ ಅದನ್ನ ಸಜೆಸ್ಟ್ ಮಾಡ್ತೀವಿ. ದಿನಕ್ಕೆ ಒನ್ ಟೈಮ್ ತಗೊಂಡು ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡ್ಬೋದು. ನಾನು ಕೂಡ ಅಷ್ಟೇ ವೆಯ್ಟ್ ಲಾಸ್ ಮಾಡೋದಕ್ಕೆ ನಾನು ಟೂ ಟೈಮ್ಸ್ ತೊಗೊತಾ ಇದ್ದೆ, ಈಗ ಆಲ್ಮೋಸ್ಟ್ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ದಿನಕ್ಕೆ ಒನ್ ಟೈಮ್ ತೊಗೊತೀನಿ ನಾನು ಅಷ್ಟೇ. ಅದರಲ್ಲೂ ಪ್ರತಿನಿತ್ಯ ಅಲ್ಲ, ಒಂದು ವಾರದಲ್ಲಿ ನಾಲ್ಕೈದು ದಿನ ಮಾತ್ರ ನಾನು ಒನ್ ಟೈಮ್ ರಾತ್ರಿ ಊಟನ ಸ್ಕಿಪ್ ಮಾಡಿ ನಾನು ಮೀಲ್ ರಿಪ್ಲೇಸ್ಮೆಂಟನ್ನು ತೊಗೊಂತಿರುವಂಥದ್ದು. ಸ್ನೇಹಿತರೆ, ಈ ಒಂದು ಪ್ರಾಡಕ್ಟ್ಗಳು ನಮ್ಮ ಒಂದು ತೂಕನ ಇಳಿಸೋದಕ್ಕೆ, ನಾವು ಸ್ಲಿಮ್ ಫಿಟ್ ಆಗಲಿಕ್ಕೆ, ನಮ್ಮ ಒಂದು ಏನು ಐಡಿಯಲ್ ವೆಯ್ಟ್ ಇದೆಯೋ ಆ ಐಡಿಯಲ್ ವೆಯ್ಟ್ ಇರೋದಕ್ಕೆ ಜೊತೆಗೆ ನಾವೀಗ ಆಲ್ರೆಡಿ ನಾನು ಸ್ಟಾರ್ಟಿಂಗಲ್ಲೇ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಫ್ಯೂಚರಲ್ಲಿ ಬರುವಂಥ ಅಥವಾ ನೀವು ನೋಡ್ಬೋದು ಸಕ್ಕರೆ ಕಾಯಿಲೆ ಆಗಿರ್ಬೋದು, ಹಾರ್ಟ್ ರಿಲೇಟೆಡ್ ಸಮಸ್ಯೆ ಆಗಿರ್ಬೋದು, ಬಿ ಪಿ ಸಮಸ್ಯೆ ಆಗಿರ್ಬೋದು, ಜೊತೆಗೆ ಫ್ಯಾಟಿ ಲಿವರ್ ಆಗಿರಬಹುದು, ಜಾಯಿಂಟ್ ಪೈನ್ ಆಗಿರ್ಬೋದು. ತೂಕ ಜಾಸ್ತಿ ಆಗಿರೋದ್ರಿಂದ ಇವತ್ತು ಕಾಲುಗಳ ಮೇಲೆ ಪ್ರೆಷರ್ ಜಾಸ್ತಿ ಬಿದ್ದು ಜಾಯಿಂಟ್ ಸಮಸ್ಯೆ ಬರುವಂಥದ್ದು, ಮೂಳೆ ಸವೆತ ಇದೆಲ್ಲವೂ ಕೂಡ ಆಗ್ತಾ ಇದೆ. ಅದೆಲ್ಲದಕ್ಕೂ ಕೂಡ ಪರಿಹಾರ ಬೊಜ್ಜನ್ನು ನಾವು ಕರಗಿಸುವಂಥದ್ದು ಸ್ನೇಹಿತರೆ. ನಾವು ಐಡಿಯಲ್ ವೆಯ್ಟ್ ಇದ್ರೆ ಆಲ್ಮೋಸ್ಟ್ ಆರೋಗ್ಯ ಸಮಸ್ಯೆಗಳು ಯಾವುದೂ ಕೂಡ ಬರೋದಿಲ್ಲ. ಹಾಗಾಗಿ ಈ ಪ್ರಾಡಕ್ಟು ನಮ್ಮ ಒಂದು ತೂಕ ಇಳಿಸೋದಕ್ಕೆ ಸಪೋರ್ಟ್ ಮಾಡುತ್ತೆ. ಜೊತೆಗೆ ಅಂಡರ್ ವೆಯ್ಟ್, ತೂಕ ತೂಕ ಕಡಿಮೆ ಇರೋರು ತೂಕ ಜಾಸ್ತಿ ಮಾಡ್ಕೊಳ್ಳೋದಕ್ಕೂ ನಮ್ಮ ಹತ್ರ ಪ್ರಾಡಕ್ಟ್ ಇದೆ. ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಅನ್ನು ಕೊಡ್ತೀನಿ. ಈಗ ಸದ್ಯಕ್ಕೆ ನಮ್ಮ ದೇಶದ ಬಹುದೊಡ್ಡ ಸಮಸ್ಯೆ ಬೊಜ್ಜು, ಬೊಜ್ಜಿನ ಸಮಸ್ಯೆ. ಆಲ್ಮೋಸ್ಟ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನ ಈ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು ಈ ಒಂದು ಮೀಲ್ ರಿಪ್ಲೇಸ್ಮೆಂಟ್ ಶೇಕು, ಜೊತೆಗೆ ಫ್ಯಾಟ್ ಬರ್ನರ್ ಕ್ಯಾಪ್ಸೂಲ್, ಜೊತೆಗೆ ಫ್ಯಾಟ್ ಬರ್ನರ್ ಪ್ರಿಮಿಕ್ಸ್.
ಶೇಪ್ ಶಿಫ್ಟ್ ಕೆಟಗರಿನಲ್ಲಿ ಬರುವಂಥ ಪ್ರಾಡಕ್ಟು. ಇದನ್ನು ಯೂಸ್ ಮಾಡಿ ನಿಮ್ಮ ತೂಕನ ಇಳಿಸ್ಕೊಂಡು ನೀವೆಲ್ಲರೂ ಕೂಡ ಆರೋಗ್ಯವಾಗಿರಬಹುದು. ಆ, ಒಂದು ಸ್ಪೆಷಲ್ ಪ್ರೈಸಲ್ಲಿ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಆ, ತುಂಬ ಆಫರ್ ಪ್ರೈಸ್ ಅಂತ ಹೇಳ್ಬೋದು. ಹಾಗಾಗಿ ಆ ಒಂದು ಆಫರ್ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಆ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಏನಿದೆಯೋ ಆ ನಂಬರ್ಗೆ ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಬಹುದು ಅಥವಾ ವಾಟ್ಸಪ್ ಮುಖಾಂತರ ಕಮ್ಯುನಿಕೇಟ್ ಮಾಡಬಹುದು. ಲಿಮಿಟೆಡ್ ಆಫರ್ ಇರುತ್ತೆ, ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ ಆ, ನಿಮ್ಮ ತೂಕನ ಇಳಿಸ್ಕೊಂಡು ನೀವೆಲ್ಲರೂ ಕೂಡ ಆರೋಗ್ಯವಾಗಿರಿ. ಇವತ್ತು ನಮ್ಮ ಒಂದು ಸಂಸ್ಥೆಯ ಒಂದು ಮೂಲ ಉದ್ದೇಶನೂ ಅದೇ, ಆ, ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಆರೋಗ್ಯವಾಗಿರಬೇಕು ಅಂತೇಳಿ. ಹಾಗಾಗಿ ಈ ಒಂದು ಪ್ರಾಡಕ್ಟ್ ಮುಖಾಂತರ ಒಂದು ನಮ್ಮ ದೇಶದ ಒಂದು ಮೇಜರ್ ಬಹುದೊಡ್ಡ ಸಮಸ್ಯೆ ಅಂತ ಹೇಳ್ಬೋದು, ಏನು ಬೊಜ್ಜಿನ ಸಮಸ್ಯೆ, ಅದಕ್ಕೆ ಪರಿಹಾರ ಕೊಡಲಿಕ್ಕೆ ನಾವು ಹೊರಟಿದ್ದೀವಿ ಸ್ನೇಹಿತರೆ. ಎಸ್, ಈ ಒಂದು ವಿಡಿಯೋನ ನಿಮಗೆ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಷನ್ಸಲ್ಲಿ ಯಾರಾದರೂ ಬೊಜ್ಜಿನ ಸಮಸ್ಯೆಯಿಂದ ತೂಕ ಜಾಸ್ತಿಯಾಗಿ ಅವರು ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯಾರೆಲ್ಲ ನೋಡ್ತಿದ್ದಾರೋ ಅಂಥವ್ರಿಗೆ ಯೂಸ್ ಆಗುತ್ತೆ, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ನಂಬರನ್ನು ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ thank you so much.